ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಕೋಲಾರ ವಿಭಾಗೀಯ K G F ಘಟಕದ ವ್ಯವಸ್ಥಾಪಕರಾದ ನೇತ್ರಾವತಿ ವಿರುದ್ಧ ಹಲವು ಗಂಭೀರ ಆರೋಪ ಮಾಡಿದ KRS ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ. ಪಟ್ಟಣದ ಡಾ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾ ಹೇಳಿಕೆಯಲ್ಲಿ ಮಾತನಾಡಿದ ಅವರು, KSRTC KGF ಘಟಕದ ಪ್ರಭಾರಿ ವ್ಯವಸ್ಥಾಪಕರಾದ ನೇತ್ರಾವತಿ ನಾನು ಬೋವಿ ಸಮುದಾಯಕ್ಕೆ ಸೇರಿದ್ದು, ನನ್ನ ವಿರುದ್ಧ ಯಾರಾದರೂ ಆರೋಪ ಮಾಡಿದ್ರೆ ಅಂತಹ ಸಿಬ್ಬಂದಿಗಳ ವಿರುದ್ಧ ಸುಳ್ಳು ಜಾತಿ ನಿಂದನೆ ಪ್ರಕರಣ ದಾಖಲಿಸುವುದಾಗಿ ಬೆದರಿಕೆ ಹಾಕುವುದು ಸರಿ ಇಲ್ಲ ಮತ್ತು ಇವರು ಕೇವಲ ಒಂದು ವರ್ಷದಲ್ಲೇ ಬಹುಕೋಟಿ ಹಗರಣ ಮಾಡಿದ್ದಾರೆ ಎಂದು ಚಿಕ್ಕನಾರಾಯಣ ಗುಡುಗಿದರು.
ಈ ದಿನ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ
ಇವರ ಹಗರಣಗಳು ಹೇಗಿದೆ ಅಂದ್ರೆ ಹಳೆಯ ಟೈರ್ಗಳನ್ನು ಡಿಬೋಲ್ಟ್ ಮಾಡಿಸಿ ಹೊಸ ಟೈರ್ ಖರೀದಿ ಮಾಡಿರುವುದಾಗಿ ನಕಲಿ ಬಿಲ್ ಮಾಡಿ ಎರಡು ಕೋಟಿಗೂ ಅಧಿಕ ಹಗರಣ ಮಾಡಿದ್ದಾರೆ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯದರ್ಶಿಯಾಗಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಒಂದು ನಾಯಕ ವೃಂದದವರಾದಂಥ
ಇವರ ಭ್ರಷ್ಟಾಚಾರದ ಎಲ್ಲಾ ದಾಖಲೆಗಳನ್ನು ಮೇಲಧಿಕಾರಿಗಳಿಗೆ ನೀಡಲಿದ್ದು, ಇವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ತಮಟೆ ಚಳುವಳಿ ಹಮ್ಮಿಕೊಳ್ಳುತ್ತೇವೆ ಎಂದರು.
ರಾಜ್ಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ರವರು, ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಪಿ ಅಮರೇಶ್ ಅವರು, ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ವಿಶ್ವನಾಥ್ರವರು, ಕೋಲಾರ ಕರ್ನಾ ಕರ್ನಾಟಕ ರಾಜ್ಯದ ರಾಜ್ಯ ಸಮಿತಿಯ ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಚಿಂಟು ಶ್ರೀ ರಾಮಚಂದ್ರ.
ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕ ರಾಮಚಂದ್ರ ಚಿಂಟು, ರಾಜ್ಯ ಮಹಿಳಾ ಘಟಕದ ಅಶ್ವಿನಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಕೋಲಾರ ಜಿಲ್ಲಾಧ್ಯಕ್ಷ ಪಿ ಅಮರೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆವಿ ಶ್ರೀನಾಥ್.
ಈಗಲೂ ಸಹ ಅಧಿಕಾರಿ ವರ್ಗದವರಿಂದ ಜನಸಾಮಾನ್ಯರಿಗೆ ಕಿರುಕುಳ ಮತ್ತು ಅದೇ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಕೆಳ ದರ್ಜೆಯ ಅಧಿಕಾರಿಗಳಿಗೆ ಕಿರುಕುಳ, ಅವಮಾನ ಇಂಥದ್ದಿವೆಲ್ಲ ಯಥೇಚ್ಛವಾಗಿ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಎಷ್ಟು ಹೋರಾಟಗಳು ಮಾಡಿದ್ರು ಕೂಡ ಸಂಬಂಧಪಟ್ಟಂತಹ ಅಧಿಕ ಉನ್ನತ ಮಟ್ಟದ ಅಧಿಕಾರಿಗಳು ಯಾವ ಅಧಿಕಾರಿಗಳ ವಿರುದ್ಧ ಹೋರಾಟಗಳನ್ನು ಮಾಡಿದ್ದಾರೆ, ಯಾವ ಅಧಿಕಾರಿಗಳ ವಿರುದ್ಧ ದಾ ದೂರುಗಳನ್ನು ನೀಡಿದ್ದಾರೆ ಎನ್ನುವಂಥದ್ದನ್ನು ಮೈ ಮರೆತು ಅಂಥ ಅಧಿಕಾರಿಗಳನ್ನು ಉಳಿಸಿಕೊಳ್ಳುವಲ್ಲಿ ಸಫಲತೆಯನ್ನು ಕಾಣುವಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅಂಥ ಅಧಿಕಾರಿಗಳು ಈಗಾಗಲೇ ನಾನು ಸುಮಾರು ಎರಡು ವರ್ಷಗಳಿಂದ ನಿರಂತರವಾಗಿ ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ನಾನು ಹೋರಾಟ ಮಾಡಿದ್ದೆ. ಅದು ಮುಂದಿನ ದಿನಗಳಲ್ಲಿ ಅದು ನ್ಯಾಯಾಲಯ ಹಂತಕ್ಕೇರಿದೆ, ಅದು ಬೇಡ. ಇದೇ ಬಂಗಾರಪೇಟೆಯ ಡಿ ಸಿ ಸಿ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥವರು ಅನೇಕ ರೀತಿಯಾದಂಥ ಹಗರಣಗಳು ಮಾಡಿರ್ತಕ್ಕಂಥ ಬಹುಕೋಟಿ ರೂಪಾಯಿಗಳ ಸಹಾಯಧನಗಳನ್ನು ವಂಚನೆ ವಂಚನೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾನು ಹೋರಾಟಗಳ ಮೂಲಕ ನಾನು ಪ್ರಸ್ತಾಪ ಮಾಡಿದ್ದೆ ಮತ್ತು ಮನವಿಗಳನ್ನು ಕೊಟ್ಟಿದ್ದೆ. ಅದನ್ನು ಸಹ ಪುರಸ್ಕರಿಸತಕ್ಕಂಥ ಅಧಿಕಾರಿಗಳು ಅದರ ಬಗ್ಗೆ ಯಾವುದೇ ರೀತಿಯಾದಂಥ ಸೂಕ್ತ ಕಾನೂನು ಕ್ರಮ ಕೈಗೊಂಡಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆ ಜಿ ಎಫ್ ತಾಲೂಕಿನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯನಿರ್ವಹಿಸುತ್ತಿರುವ ನೇತ್ರಾವತಿ ನೇತ್ರಾವತಿ ಎಂಬುವಂಥವರು ಅವರು ಎ ಟಿ ಎಸ್ ಕಾರ್ಯ ಮಾಡ್ತಾರೆ. ಎ ಟಿ ಎಸ್ ಅಂತ ಹೇಳಿದ್ರೆ S A T S means assistant traffic supervisor ಅಂತೇಳಿ. ಅವರನ್ನು ಅಚಾನಕ್ ಯಾವುದೇ ರೀತಿಯಾಗಿ ಡಿಪೋ ಮ್ಯಾನೇಜರಲ್ಲಿ ಡಿಪೋ ಮ್ಯಾನೇಜರ್ ಇಲ್ಲ ಅಂತ ಹೇಳಿ ಅವರನ್ನು ಅಲ್ಲಿಗೆ ನಿಯೋಜನೆ ಮಾಡ್ತಾರೆ. ಪ್ರಭಾರವಾಗಿ ನೀವು ಡಿಪೋ ಮ್ಯಾನೇಜರ್ ಆಗಿ ಸದ್ಯಕ್ಕೆ ಮ್ಯಾನೇಜರ್ ಡಿಪೋ ಮ್ಯಾನೇಜರ್ ಬರುವ ತನಕ ನೀವು ಡಿಪೋ ಮ್ಯಾನೇಜರ್ ಕಾರ್ಯನಿರ್ವಹಿಸಿ ಎನ್ನುವಂಥ ರೀತಿಯಲ್ಲಿ ಸಂಬಂಧಪಟ್ಟಂತಹ ಇಲಾಖಾಧಿಕಾರಿಗಳು ಅವರು ನಿಯೋಜನೆ ಮಾಡಿದ್ದಾರೆ. ಅಂಥದ್ದನ್ನು ಮೈಮರೆತು ಒಬ್ಬ ನಿಯೋಜನೆ ಆಗಿರ್ತಕ್ಕಂಥ ಪ್ರಭಾರ ನೇತ್ರಾವತಿ ಎಂಬುವರು ಅಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಚಾಲಕರಿಗಾಗಲಿ, ನಿರ್ವಾಹಕರಿಗಾಗಲಿ ಮತ್ತು ಮೆಕ್ಯಾನಿಕ್ಸ್ ಅಂದರೆ ಆ ಎಲ್ಲ ಮ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಮೆಕ್ಯಾನಿಕ್ಸ್ ಆ ವರ್ಕರ್ಸ್ಗಾಗಲಿ ತನ್ನದೇ ಆದಂತಹ ದರ್ಪವನ್ನು ತೋರಿಸಿ ನೇತ್ರಾವತಿ ಕಾ ಮೂಲ ಕಾರಣ ಏನಂತಂದರೆ, ನಾನು ಈ ಕೆ ಜಿ ಎಫ್ ತಾಲೂಕಿನಲ್ಲೇ ಹುಟ್ಟಿದಿರ್ತಕ್ಕಂಥ ಒಬ್ಬ ಬೋವಿ ಸಮುದಾಯದ ಹೆಣ್ಣು. ನಾನು ಬಲಿಷ್ಠ ವರ್ಗದ ಅಧಿಕಾರಿ, ನೀವು ಬಲಿಷ್ಠ ವರ್ಗದ ವರ್ಕರ್ಸ್ ಅಂದರೆ ಕೆಳದರ್ಜೆ ಅಧಿಕಾರಿಗಳು, ನೀವು ಏನಾದರೂ ನನ್ನ ವಿರುದ್ಧವಾಗಿ ಏನಾದರೂ ಬೇರೆ ರೀತಿ ಏನಾದರೂ ವರ್ತಿಸಿದ್ದೇ ಆದಲ್ಲಿ ನಾನು ನಿಮ್ಮ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೇಸನ್ನು ದಾಖಲಿಸ್ತೀನಿ, ಜೊತೆಗೆ ಜಾತಿ ನಿಂದನೆ ಕೇಸ್ ಹಾಕಿಸ್ತೀನಿ ಎನ್ನುವಂಥ ಬೆದರಿಕೆಯನ್ನು ಒಡ್ತಾ ಇದ್ರು. ಆ ಬೆದರಿಕೆ ಹಾಕುವಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕ drivers cum conductors, driver cum conductor, driver separate separate ಏನೈತೆ, ಡ್ರೈವರು ಕಂಡಕ್ಟರು, ಕಂಡಕ್ಟರ್ ಸಮ ಜೊತೆಗೆ ಡ್ರೈವರ್ ಕಮ್ ಕಂಡಕ್ಟರ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಪಾಪ ಅವರು ಅವರ ಸೇವೆ ಮುಗಿದ ನಂತರ ಅವರ ಕಾರ್ಯ ಮುಗಿದು ಮನೆಗೆ ಹಿಂತಿರುಗುವಂಥ ಸಂದರ್ಭದಲ್ಲಿ ಇಲ್ಲ ಮತ್ತೊಂದು ರೂಟ್ ಇದೆ ನೀವು ಹೋಗಬೇಕು, ಇದೇ ಕಿರುಕುಳ ಕೊಡ್ತಾರೆ. ಮತ್ತು ನೀನು ಯಥೇಚ್ಛವಾಗಿ ಹಣ ಕೊಟ್ಟಂಥವರಿಗೆ ಅವ್ರು ಯಾವ ರೂಟ್ ಕೇಳ್ತಾರೋ ಆ ಒಂದು ರೂಟನ್ನು ಕೊಡ್ತಾರೆ. ಬಟ್ ಈ ರೀತಿಯಾಗಿ ಹಿಂಸೆ ಕೊಡ್ತಕ್ಕಂಥ ಈ ನೇತ್ರಾವತಿ ಬೇತಮಂಗಲದಲ್ಲಿ ಸುಮಾರು ಬಹುಕೋಟಿ ರೂಪಾಯಿಗಳ ಮನೆಯನ್ನು ಆಕ ಆಹಾಕಾರವಾದ ಒಂದು ಬಂಗಲೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಇಡೀ ಹಣವನ್ನು, ಈ ಹಣ ಎಲ್ಲಿಂದ ಬಂತು, ಈ ಆಹಾಕಾರವಾದಂಥ ಬಂಗಲೆ ನಿರ್ಮಾಣ ಮಾಡೋದು ಎಲ್ಲಿಂದ ಬಂತು ಅನ್ನೋದು ತನಿಖೆ ಆಗಬೇಕು. ಸಂಬಂಧಪಟ್ಟಂಥ ಕೆ ಜಿ ಎಫ್ ಡಿಪೋನಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎಲ್ಲ ಚಾಲಕರಿಗೆ, ನಿರ್ವಾಹಕರಿಗೆ ಮತ್ತು ಮೆಕ್ಯಾನಿಕ್ಸ್ಗೆ ಇವರಿಗೆಲ್ಲರೂ ಆ ಕರಕುಶಲ ಕರ್ಮಿಗಳೇನಿದ್ದಾರೆ, ಕುಶಲ ಕರ್ಮಿಗಳೇನಿದ್ದಾರೆ, ಆ ಕುಶಲ ಕರ್ಮಿಗಳಿಗೆ ಇಲ್ಲಿ ಸಲ್ಲದ ಆರೋ ಹಿಂಸೆ ಕೊಡ್ತಾ ಇದ್ದಾರೆ. ಈ ನೇತ್ರದ ಉದ್ದೇಶ ಏನಂದ್ರೆ, ನಾನೊಬ್ಬ ಬೋವಿ ಜನಾಂಗದವರು, ಜೊತೆಗೆ ನಾನು ಈ ಒಂದು ಕೆ ಜಿ ಎಫ್ ತಾಲೂಕಲ್ಲಿ ಹುಟ್ಟಿ ಕೊತ್ತೂರು ಎಂಬ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವ್ರು. ನಾನು ನಾನು ಯಾರು ನನಗೆ ಸಂಬಂಧಪಟ್ಟಂಥ ಇಲ್ಲಿ ಎಲ್ಲ ರಾಜಕಾರಣಿಗಳು ನನಗೆ ಬೆಂಗಾವಲಾಗಿ ನನ್ನನ್ನು ಕಾಯ್ತಾ ಇದ್ದಾರೆ ಎನ್ನುವಂಥ ರೀತಿಯಲ್ಲಿ ನೇರದಡಿಯಲ್ಲಿ ಕಂಡಕ್ಟರ್ಗಳ ಮೇಲೆ, ಡ್ರೈವರ್ಗಳ ಮೇಲೆ, ಕುಶಲಕರ್ಮಿಗಳ ಮೇಲೆ ಅವರ ದರ್ಪ ತೋರಿಸ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಡಿ ಸಿ ಅಂದರೆ ಡಿವಿಷನಲ್ ಆಫೀಸರ್ ಏನಿದಾರೋ ಕೋಲಾರ ಜಿಲ್ಲಾ ಡಿವಿಷನಲ್ ಆಫೀಸರ್ ಅತಿ ಶೀಘ್ರವಾಗಿ ಆ ಒಂದು ನೇತ್ರಾವತಿಯವರನ್ನು ಬೇರೆಡೆಗೆ ವರ್ಗಾವಣೆ ಮಾಡ ಮಾಡಬೇಕು. ವರ್ಗಾವಣೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ನಾವು ಸಂಬಂಧಪಟ್ಟಂಥ ಕೆ ಜಿ ಎಫ್ ಡಿಪೋ ಏನಿದೆ, ಆ ಕೆ ಜಿ ಎಫ್ ತಾಲೂಕಿನ ಕರ್ನಾಟಕ ರಾಜ್ಯ ರಸ್ತೆಯ ಆ ಒಂದು ಡಿಪೋ ಮುಂದೆ ನಾವು ಸಾಂಕೇತಿಕವಾದಂಥ ಧರಣಿಯನ್ನು ಮಾಡ್ತೀವಿ, ಜೊತೆಗೆ ತಮಟೆ ಚಳುವಳಿಯನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ನೇತ್ರಾವತಿ ವಿರುದ್ಧ ಧಿಕ್ಕಾರ ಆಗ್ತಾ ಇದ್ವಿ, ನೇತ್ರಾವತಿಗೆ ಈಗಲೂ ಧಿಕ್ಕಾರ ಆಗ್ತಾ ಇದ್ವಿ, ನೇತ್ರಾವತಿಗೆ ಈಗಲೂ ಧಿಕ್ಕಾರ ಅಂತ ಹೇಳ್ತಾ ಇದ್ವಿ. ನೀನು ಒಬ್ಬ ಕೆಳ ದರ್ಜೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇಲ್ಲ, ಈ ನೀನು ಸಹ ಒಂದು ತುಂಬ ಶೋಷಿತ ಕುಟುಂಬದಲ್ಲಿ ಹುಟ್ಟು ಬೆಳೆದು ನಿನ್ನ ವಿದ್ಯಾಭ್ಯಾಸ ಅಂತಕ್ಕಂಥ ಹುದ್ದೆಯನ್ನು ಅಲಂಕರಿಸಿದ್ಯಾ, ನಿನಗೆ ನಾವು ವೆಲ್ ಆ್ಯಂಡ್ ವಿಶ್ ಮಾಡ್ತೀವಿ. ಆದರೆ ಆ ಒಂದು ಕೆಳ ದರ್ಜೆಯ ಸಮುದಾಯದಲ್ಲಿ ನಾನು ಜನಿಸಿದ್ದೇನೆ ಎನ್ನುವಂಥದ್ದನ್ನು ಮೈ ಮರೆತು ಅತಿರೇಕವಾಗಿ ಏನಾದರೂ ಇತರೆ ಸಮುದಾಯದವರ ಮೇಲೆ ನಿನ್ನ ವರ್ತನೆ ವಿತಿ ವಿಚಿತ್ರವಾದಂಥ ವರ್ತನೆ ಏನನ್ನು ಮಾಡಿದ್ದೇ ಆಗಿದ್ದಲ್ಲಿ ನಿನ್ನ ವಿರುದ್ಧವಾಗಿ ತನ್ನ ಸಮುದಾಯ ಎನ್ನುವುದನ್ನು ಮರೆತು ನಾವು ನಿಮ್ಮ ವಿರುದ್ಧವಾಗಿ ಹೋರಾಟವನ್ನು ನಾವು ಹಮ್ಮಿಕೋಬೇಕಂತ ಹಮ್ಮಿಕೊಳ್ಳುವಂಥ ಸನ್ನಿವೇಶ ಮತ್ತು ಅನಿವಾರ್ಯತೆ ಕೂಡ ಇದೆ. ದಯವಿಟ್ಟು ಈ ಒಂದು ಸಂಬಂಧಪಟ್ಟಂಥ ನೇತ್ರಾವತಿಯವರು ಅತಿ ಶೀಘ್ರವಾಗಿ ಕೆ ಜಿ ಎಫ್ ಡಿಪೋವನ್ನು ತೊರೆದು ಬೇರೆಡೆಗೆ ನೀವು ವರ್ಗಾವಣೆ ನೀವೇ ಮಾಡಿಕೊಂಡಿದ್ದಾದಲ್ಲಿ ಉತ್ತಮ ಅಂತ ಹೇಳಿ ಹೇಳ್ಬಿಟ್ಟು ನಾನು ನಾನು ಉತ್ತಮ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ. ಒಂದು ವೇಳೆ ನೀನು ಅಲ್ಲಿಂದ ವರ್ಗಾವಣೆ ಆಗಿಲ್ಲ ಅಂತ ಹೇಳಿದ್ರೆ ನಿನ್ನ ವಿರುದ್ಧವಾಗಿ ನಾನು ಮುಂದಿನ ದಿನಗಳಲ್ಲಿ ಕೇವಲ ಒಂದು ವಾರದಲ್ಲಿ ನಾನು ನಿನ್ನ ವಿರುದ್ಧ ತಮಟೆ ಚಳುವಳಿಗೆ ನಿಮ್ಮ ಡಿಪೋ ಮುಂದೆ ನಾನು ಹಮ್ಮಿಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಪತ್ರಿಕೆ ಹೇಳಿಕೆಯ ಮುಖಾಂತರ ಮತ್ತು ಪತ್ರಿಕೆ ಮಾಧ್ಯಮದವರೊಂದಿಗೆ ನನ್ನ ಒಂದು ಹೇಳಿಕೆಯನ್ನು ನಾನು ಹೇಳ್ತಾ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ ಅಂತ ಮತ್ತೊಂದು ಬಾರಿ ನಿಮ್ಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.